ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರೋದು congress ನ ಒಳಗಿನ ಒಂದಷ್ಟು ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಪಡೆಯುವ ಮೂಲಕ congress ಅಧಿಕಾರಕ್ಕೆ ಏರ್ತು. ಆರಂಭದಲ್ಲೇ ಸಿಎಂ ಯಾರು ಎನ್ನುವಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಅಂತಿಮವಾಗಿ Siddaramaiah ಸಿಎಂ ಕುರ್ಚಿಯನ್ನ ಅಲಂಕರಿಸುವಲ್ಲಿ ಯಶಸ್ವಿಯಾದ್ರು. ಅದಾದ ಬಳಿಕವೂ ಕೂಡ ಈ ಪವರ್ ಶೇರಿಂಗ್ಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗಾಗ ನಡೀತಾನೆ ಇತ್ತು. ಎರಡೂವರೆ ವರ್ಷ ಆದ ಬಳಿಕ Siddaramaiah ಬಿಟ್ಕೊಡ್ತಾರಂತೆ, ಎರಡು ವರ್ಷ ಆದ್ಮೇಲೆ ಬಿಟ್ಕೊಡ್ತಾರಂತೆ, ಹಾಗೆ ಹೀಗೆ ಅಂತ ಹೇಳಿ ಆಗಾಗ ಒಂದಷ್ಟು ಮಂದಿ DK shivakumar ಬಣದ ನಾಯಕರು ಕೂಡ DK shivakumar ಮುಂದಿನ ಮುಖ್ಯಮಂತ್ರಿ ಅಂತ ಇದ್ರೆ, Siddaramaiah ಬಣದವ್ರು ಇಲ್ಲ ಇಲ್ಲ Siddaramaiah ನವರೇ ಐದು ವರ್ಷಗಳ ಕಾಲ ಮುಂದುವರಿತಾರೆ, ಈ ರೀತಿಯ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ Satish Jarakiholi, doctor G Parameshwar, M B Patil ಈ ರೀತಿಯಾಗಿ ತಮ್ಮದೇ ಆದಂತ ರೀತಿಯಲ್ಲಿ ಗುರುತಿಸಿಕೊಂಡಂತ ನಾಯಕರು ಕೂಡ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಅಥವಾ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇದರ ನಡುವೆ ಇದೀಗ ಅದೇ ಪವರ್ ಶೇರಿಂಗ್ಗೆ ಸಂಬಂಧಪಟ್ಟ ಹಾಗೆ ಆ ಗುದ್ದಾಟ ತೀವ್ರ ಸ್ವರೂಪ ಪಡೆಯುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಅದರ ನಡುವೆ ನಿನ್ನೆ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಸಿ ಎಲ್ ಪಿ ಸಭೆಯಲ್ಲಿ ನಡೆದು ಹೋಗಿಬಿಟ್ಟಿದೆ. ಆ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯಲಾಗಿತ್ತು. ಆ ಸಭೆಯ ಪ್ರಮುಖವಾದಂತ ಉದ್ದೇಶ ಅಂದ್ರೆ ಪಕ್ಷದ ಶಾಸಕರು ಅಥವಾ ಪ್ರಮುಖ ನಾಯಕರ ನಡುವೆ ಒಗ್ಗಟ್ಟು ಯಾವ ರೀತಿಯಾಗಿದೆ ಅದನ್ನ ಪ್ರದರ್ಶನ ಮಾಡಬೇಕು ಅಂತ ಕರೆಯಲಾಗಿದ್ದಂತ ಸಭೆ. ಜೊತೆಗೆ ಸಣ್ಣ ಪುಟ್ಟ ಏನೋ ಅಸಮಾಧಾನ ಇದೆ, ಭಿನ್ನಾಭಿಪ್ರಾಯ ಇದೆ, ಅದೆಲ್ಲವನ್ನು ಕೂಡ ದೂರ ಮಾಡ್ಕೊಳ್ಬೇಕು ಅಂತ ಕರೆದಿದ್ದಂತಹ ಸಭೆ ಅದು. ಅಂದ್ರೆ ವಿಪಕ್ಷಗಳು ಈಗಾಗಲೇ congress ನಲ್ಲಿ ಬಣ ರಾಜಕೀಯ ಇದೆ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ದಾರೆ ಅಥವಾ ಚರ್ಚೆ ಮಾಡ್ತಿದ್ದಾರೆ. ಮಾಧ್ಯಮಗಳಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಆಗ್ತಿದೆಯಲ್ಲ, ಎಲ್ಲದಕ್ಕೂ ಕೂಡ ತೆರೆ ಎಳೆಯೋಣ ಅಂತ ಕರೆದಂತ ಸಭೆ ಅದು. ಆದ್ರೆ ಆ ಸಭೆ ಇದೀಗ ಆ ಒಗ್ಗಟ್ಟು ಪ್ರದರ್ಶನದ ಬದಲಾಗಿ ಆ ಬಣ ಬಡಿದಾಟದ ಗುದ್ದಾಟ ಇದೆಯಲ್ಲ ಇತ್ತಲ್ಲ, ಅದು ಸ್ಫೋಟಗೊಳ್ಳೋದಕ್ಕೆ ಪ್ರಮುಖ ಕಾರಣ ಆಗಿದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ Lakshmi hebbalkar ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಸಿ ಬಿಸಿ ಆದಂತ ಚರ್ಚೆ ನಡೆದಿದೆ. ಅದೇ Lakshmi hebbalkar ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DK shivakumar ಹಾಗೆ Satish Jarakiholi ನಡುವೆ ಸ್ವಲ್ಪ ಮಟ್ಟಿಗೆ ಜೋರಾಗಿ ವಾಗ್ಯುದ್ಧ ವಾಗ್ಯುದ್ಧ ಕೂಡ ನಡೆದು ಹೋಗಿಬಿಟ್ಟಿದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಾತಾಡಿದ್ರು, ಹಾಗೆ congress ನ ಬೇರೆ ಬೇರೆ ನಾಯಕರು ಕೂಡ ಮಾತಾಡಿದ್ರು. ಹೌದು, ಸಭೆಯಲ್ಲಿ ಇಂಥದ್ದೆಲ್ಲವೂ ಕೂಡ ಆಯ್ತು ಅಂತ ಹೇಳಿ. ಏನಾಯ್ತು ಅಂದ್ರೆ DK shivakumar ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ರು, ತುಂಬಾ ಜಿಲ್ಲೆಗಳಲ್ಲಿ congress ಪಕ್ಷಕ್ಕೆ ಸ್ವಂತ ಕಚೇರಿ ಇಲ್ಲ ಅಥವಾ ಕಟ್ಟಡ ಇಲ್ಲ ಅಂತ ಹೇಳಿ. ಈಗಾಗಲೇ ನೂರು ಕಟ್ಟಡಗಳನ್ನ ನಿರ್ಮಿಸುವಂತ ಗುರಿಯನ್ನ ಹೊತ್ಕೊಳ್ಳಲಾಗಿತ್ತು. ಎಪ್ಪತ್ತೈದಕ್ಕೂ ಅಧಿಕ ಕಚೇರಿ ಕಟ್ಟಡ ಅಂತದೆಲ್ಲವೂ ಕೂಡ ಆಗಿದೆ. ಬೆಳಗಾವಿ ಕಟ್ಟಡಕ್ಕೆ ಸಂಬಂಧಪಟ್ಟ ಹಾಗೆ ಸಭೆಯಲ್ಲಿ DK shivakumar ಪ್ರಸ್ತಾಪವನ್ನ ಮಾಡ್ತಾರೆ. ಎಲ್ಲಿ ಸಿ ಎಲ್ ಪಿ ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಆ ಕಟ್ಟಡದ ಕಂಪ್ ಸಂಪೂರ್ಣವಾದಂತಹ ಕ್ರೆಡಿಟ್ ಅನ್ನ DK shivakumar ಯಾರಿಗೆ ಕೊಟ್ರು ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೊಟ್ರು. Lakshmi hebbalkar ಸಚಿವೆ ಆದ ಬಳಿಕ ಅಥವಾ Lakshmi hebbalkar ಅಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡ ಬಳಿಕ ಆ ಕಟ್ಟಡ ಆಯ್ತು ಎನ್ನುವ ರೀತಿಯಲ್ಲಿ DK shivakumar ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದನ್ನ Satish Jarakiholi ಅವರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ತಕ್ಷಣವೇ ಮೈಕನ್ನ ಕಿತ್ಕೊಂಡಂತ Satish Jarakiholi, ಯಾವುದೋ ಊಹಾಪೋಹ ಅಥವಾ ಕಪೋಲ ಕಲ್ಪಿತ ಕಥೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಇವತ್ತು ಎಲ್ಲಾ ನಾಯಕರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, ಹೌದು ಮೀಟಿಂಗ್ ನಲ್ಲಿ ಇಂಥದ್ದಾಯ್ತು ಅಂತ ಹೇಳಿ. Satish Jarakiholi ಮೈಕನ್ನ ಕಿತ್ಕೊಳ್ತಾರೆ. ಕಿತ್ಕೊಂಡು Satish Jarakiholi ಕೂಡ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ಗೆ, ಯಾಕೆಲ್ಲದಕ್ಕೂ ಕೂಡ ಹೆಬ್ಬಾಳ್ಕರ್ಗೆ ನೀವು ಕ್ರೆಡಿಟ್ ಅನ್ನ ಕೊಡ್ತಾ ಇದ್ದೀರಿ, ಆ ಕಟ್ಟಡ ಆಗೋದಕ್ಕೆ ನಮ್ಮ ಜವಾಬ್ದಾರಿ ಬಹಳ ದೊಡ್ಡ ಮಟ್ಟಿಗಿದೆ ಅಥವಾ ನಮ್ಮ ಕೆಲಸ ಬಹಳ ದೊಡ್ಡ ಮಟ್ಟಿಗಿದೆ, ಅದಕ್ಕೆ ಜಾಗವನ್ನ ಮೊದಲು ನಿಗದಿ ಮಾಡಿದಂಥವ್ರು ಈಗ ಬಿಜೆಪಿಯಲ್ಲಿರುವಂತ ನಮ್ಮ ಸಹೋದರ ರಮೇಶ್ ಜಾರಕಿಹೊಳಿ. ಅದಾದ ಬಳಿಕ ಅದಕ್ಕೆ ಹಣವನ್ನ ಸುರಿದಂಥವ್ ನಾನು ಮೂರು ಕೋಟಿಯಷ್ಟು ಹಣವನ್ನ ಸುರಿದಿದ್ದೇನೆ, ನಮ್ಮ ಸಂದರ್ಭದಲ್ಲಿ ಎಲ್ಲವೂ ಕೂಡ ಆಗಿದ್ದು ಎನ್ನುವ ರೀತಿಯಲ್ಲಿ Satish Jarakiholi ಹೇಳ್ತಾರೆ. ಆಗ ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ನಾನು ಸಚಿವೆ ಆಗಿ ಸ್ವಲ್ಪ ದಿನಗಳಲ್ಲಿ ಆ ಕಟ್ಟಡ ಉದ್ಘಾಟನೆ ಅಂತದ್ದೆಲ್ಲವೂ ಕೂಡ ಆಯ್ತು, ಆ ಕರೆಂಟ್ ಬಿಲ್ ಅನ್ನ ಕಟ್ಕೊಂಡು ಬರ್ತಾ ಇರೋದು ನಾನು, ಅದರ ಜಾಬ್ ಅದರ ಕ್ರೆಡಿಟ್ ನನಗೂ ಸಿಗಬೇಕು ಅಥವಾ ನನಗೆ ಅದರ ಹೆಚ್ಚಿನ ಕ್ರೆಡಿಟ್ ಸಿಗಬೇಕು ಎನ್ನುವ ರೀತಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ಆಗ DK shivakumar, Siddaramaiah ಎಲ್ಲರೂ ಕೂಡ ಒಂದು ಮಟ್ಟಿಗೆ ಸಮಾಧಾನ ಪಡಿಸುವ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸುಮ್ಮನೆ ಆಗೋದಿಲ್ಲ. ಅದರ ಬದಲಾಗಿ ಎಲ್ಲರ ಎದುರುಗಡೆಯೂ ಕೂಡ ಹೋಗಿ ತಾನು ಏನ್ ಮಾಡಿದ್ದೇನೆ ಅಥವಾ ನನಗೆ ಯಾವ ಕಾರಣಕ್ಕೆ ಕ್ರೆಡಿಟ್ ಸಿಗಬೇಕು ಅನ್ನೋದನ್ನ ಅಲ್ಲಿ ಪ್ರಸ್ತಾಪ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇದರಿಂದ Satish Jarakiholi ಅಂತೂ ತೀವ್ರ ಕೆಂಡ ಮಂಡಲರಾಗಿ ಬಿಡ್ತಾರೆ, ತೀವ್ರವಾದಂತ ಆಕ್ರೋಶವನ್ನು ಕೂಡ ಹೊರಹಾಕಿ ಬಿಡ್ತಾರೆ. ಒಂದು ಹಂತಕ್ಕಂತೂ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಂತದ ಜಟಾಪಟಿಯೇ ನಡೆದು ಹೋಗಿಬಿಡುತ್ತೆ. DK shivakumar ಹಾಗೆ Satish Jarakiholi ನಡುವೆಯೂ ಕೂಡ ಒಂದು ರೀತಿಯಲ್ಲಿ ಸಣ್ಣದಾಗಿ ಒಂದು ಗುದ್ದಾಟವೂ ಕೂಡ ನಡೆದು ಹೋಗಿಬಿಡುತ್ತೆ. ಅಂತಿಮವಾಗಿ ಎಲ್ಲರೂ ಕೂಡ ಸಮಾಧಾನ ಪಡಿಸುವಂತ ಕೆಲಸ ಅಂತದೆಲ್ಲವೂ ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಬಣ ಬಡಿದಾಟ ಅಥವಾ ಈ ಬಣ ಇದೆ ಅನ್ನೋದು ನಿನ್ನೆಯ ಸಭೆಯ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. Siddaramaiah ಜೊತೆಗೆ Satish Jarakiholi, ಎಂ ಬಿ ಪಾಟೀಲು, ಈ ಬೈರತಿ ಸುರೇಶ್ ಇಂಥ ಒಂದಷ್ಟು ನಾಯಕರೆಲ್ಲರೂ ಕೂಡ ಗುರುತಿಸ್ಕೊಂಡಿದ್ದಾರೆ. ಇತ್ತ DK shivakumar ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸೇರಿದಂತೆ ಒಂದಷ್ಟು ನಾಯಕರು ಅವ್ರ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ನಿನ್ನೆಯ ಸಭೆಯಲ್ಲಿ ಹೊರಗಡೆ ಬಂದಿದೆ. ಇದು ಮುಂದೆ ಇನ್ನು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ಇದೆಲ್ಲವೂ ಕೂಡ ಶುರುವಾಗಿದ್ದು ಎಲ್ಲಿಂದ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು DK shivakumar. ಒಂದು ಖಾಸಗಿ ವಾಹಿನಿಯ ಕಾರ್ಯಕ್ರಮದಲ್ಲಿ DK shivakumar ಮಾತಾಡುವಾಗ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ನಮ್ಮೊಳಗಡೆ ಏನೋ ಒಂದು ಒಪ್ಪಂದ ಆಗಿದೆ, ಒಳ ಒಪ್ಪಂದ ಆಗಿದೆ, ಸ್ವಲ್ಪ ದಿನಗಳಲ್ಲಿ ಅದು ಗೊತ್ತಾಗತ್ತೆ, ನಾನು ಕೂಡ ಕೆಲಸವನ್ನ ಮಾಡಿದ್ದೇನೆ ಪಕ್ಷಕ್ಕೋಸ್ಕರ, ನನಗೊಂದು ಟೈಮ್ ಬರುತ್ತೆ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ, ನಾನು ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಹೋಗೋದಿಲ್ಲ, ಹಾಗಂತ ನನಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಬರೋದಿಲ್ಲ ಅಂತೇನಿಲ್ಲ ಎನ್ನುವ ರೀತಿಯಲ್ಲಿ DK shivakumar ಹೇಳ್ತಾರೆ. ಇದಕ್ಕೆ Siddaramaiah ಸಹಜವಾಗಿ ತಿರುಗೇಟನ್ನ ಕೊಡ್ತಾರೆ, ಅಂತ ಒಳ ಒಪ್ಪಂದ ನಮ್ಮ ನಡುವೆ ಏನೂ ಆಗಿಲ್ಲ ಅಂತ ಹೇಳಿ. ಆ ಒಳ ಒಪ್ಪಂದದ ವಿಚಾರವೇ ಒಂದಷ್ಟು ದಿನಗಳ ಕಾಲ ಹಗ್ಗಜಗ್ಗಾಟಕ್ಕೆ ಕಾರಣ ಆಗಿ ಹೋಗ್ಬಿಟ್ಟಿತ್ತು. ಅದಾದ ಬಳಿಕ ಹೈಕಮಾಂಡ್ ಅಂತ ಒಂದು ಚರ್ಚೆಗೆ, ಅಂತ ಒಂದು ಆ ಜಟಾಪಟಿಗೆ ಬ್ರೇಕ್ ಹಾಕುವಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿ ಆಗಿಬಿಟ್ಟಿತ್ತು. ಆದ್ರೆ ಅಲ್ಲಿಗೆ ಅದು ನಿಲ್ಲಿಲ್ಲ. ಅಲ್ಲಿಂದ ಶುರುವಾಗಿದ್ದು ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳೋಕೆ ಶುರುವಾಗಿಬಿಡ್ತು. ಯಾವಾಗ ಇವರಿಬ್ರು ಕುರ್ಚಿಗೋಸ್ಕರ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ವಿಚಾರ ಹೊರಗಡೆ ಬರೋದಕ್ಕೆ ಶುರುವಾಯ್ತು, congress ನಲ್ಲಿ ಒಂದಷ್ಟು ತಟಸ್ಥವಾಗಿದ್ದಂತ ನಾಯಕರು ಕೂಡ ಆಕ್ಟಿವ್ ಆಗೋದಕ್ಕೆ ಶುರು ಮಾಡ್ಬಿಟ್ರು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ಬಿಟ್ರು. ಏ ಅವರಿಬ್ಬರೇ ಮುಖ್ಯಮಂತ್ರಿ ಆಗ್ಲಿ, ಅವರಿಬ್ಬರೇ ಎಲ್ಲವೂ ಕೂಡ ಆಗ್ಬಿಡ್ಲಿ, ನಾವೇನ್ ಸುಮ್ಮನೆ ಇಲ್ಲಿ ಎದಕ್ಕಿರದ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಾತಾಡಿದ್ರು. ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಇತ್ತೀಚೆಗೆ ಮತ್ತಿದು ಸ್ಫೋಟಗೊಂಡಿದ್ದು ಯಾವಾಗ ಅಂದ್ರೆ, DK shivakumar ಫಾರಿನ್ ಟ್ರಿಪ್ಗೆ ಹೋದಂತ ಸಂದರ್ಭದಲ್ಲಿ Satish Jarakiholi ಒಂದು ಡಿನ್ನರ್ ಅನ್ನ ಕರೆದಿರ್ತಾರೆ ಅಥವಾ ಒಂದು ಔತಣಕೂಟವನ್ನ ಕರೆದಿರ್ತಾರೆ. ಆ ಔತಣಕೂಟಕ್ಕೆ Siddaramaiah ಸೇರಿದಂತೆ ಒಂದಷ್ಟು ಪ್ರಮುಖ ಸಚಿವರೇ ಹೋಗಿರ್ತಾರೆ. ಇದು DK shivakumar ಕೆಂಡಾಮಂಡಲಾಗೋದಕ್ಕೆ ಕಾರಣ ಆಗಿಬಿಡುತ್ತೆ. ಅದಾದ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಒಂದು ಔತಣಕೂಟವನ್ನ ಕರೆದಿರ್ತಾರೆ. ಅಂದ್ರೆ ಅವರೆಲ್ಲರೂ ಕೂಡ ತಮ್ಮದೇ ಆದಂತ ರೀತಿಯಲ್ಲಿ ಒಂದೇನೋ ಪ್ಲಾನ್ ಮಾಡ್ತಾ ಇದ್ದಾರೆ.
Satish Jarakiholi ತಕ್ಷಣಕ್ಕೆ ಗುರಿ ಇಟ್ಟಿರೋದು ಈ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ, ಅದಕ್ಕೆ ಸಪೋರ್ಟ್ ಮಾಡ್ತಿರೋದು Siddaramaiah. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನನಗೆಲ್ಲ ರೀತಿಯಲ್ಲೂ ಕೂಡ ಸಹಕಾರಿ ಆಗುತ್ತೆ ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ಡಾಕ್ಟರ್ ಜಿ ಪರಮೇಶ್ವರ್ ಪ್ಲಾನ್ ಏನಪ್ಪಾ ಅಂದ್ರೆ, ಏನಾದ್ರೂ ಎಡವಟ್ಟಾಗಿ ಅಂದ್ರೆ ಈ ಬಣ ಬಡಿದಾಟ ಅಥವಾ ಕುರ್ಚಿ ಕಾದಾಟ ಜಾಸ್ತಿ ಆಗಿಬಿಟ್ಟು ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದ್ರೆ ನನಗೊಂದು ಅವಕಾಶ ಸಿಗ್ಲಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅಲ್ಲೊಂದು ಪ್ರಯತ್ನವನ್ನ ಪಡ್ತಿದ್ದಾರೆ. ಇದು ನೋಡಿ ಬೇರೆ ಬೇರೆ ನಾಯಕರು ತಮ್ಮದೇ ಆದಂತ ರೀತಿಯಲ್ಲಿ ಪ್ರಯತ್ನ ಅಂತದೆಲ್ಲವೂ ಕೂಡ ಪಡ್ತಿದ್ದಾರೆ. ಅಂದ್ರೆ ಇಬ್ಬರ ಜಗಳ ಮೂರನೇ ಲಾಭ ಎನ್ನುವ ರೀತಿಯಲ್ಲಿ ಏನಾದ್ರೂ ಆಗ್ಬಿಟ್ರೆ ನಮ್ಮ ಸಮುದಾಯದ ಹೆಸರಲ್ಲಿ, ಲಿಂಗಾಯತ ಸಮುದಾಯವೋ, ಒಕ್ಕಲಿಗ ಸಮುದಾಯವೋ ಅಥವಾ ಇನ್ನೊಂದು ಯಾವುದೋ ಸಮುದಾಯದ ಹೆಸರಲ್ಲಿ ಏನಾದ್ರೂ ಅವಕಾಶ ಒಲಿದು ಬಂದ್ರೆ ಬರ್ಲಿ ಅಂತ ಅವರವ್ರ ರೀತಿಯಲ್ಲಿ ಅವರವರ ಪ್ರಯತ್ನವನ್ನ ಪಡ್ತಿದ್ದಾರೆ. ಹೀಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಒಂದು ಔತಣ ಕೂಟವನ್ನು ಕರೆದಿದ್ರು. ಆದರೆ ಆ ಔತಣ ಕೂಟಕ್ಕೆ ಹೈಕಮಾಂಡ್ ಮೂಲಕವೇ ಬ್ರೇಕ್ ಹಾಕಿಸುವಲ್ಲಿ DK shivakumar ಯಶಸ್ವಿ ಆಗ್ತಾರೆ. ಇದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಿಟ್ಟಿಗೆ ಕಾರಣ ಆಗ್ಬಿಡುತ್ತೆ. ಒಟ್ಟಾರೆಯಾಗಿ ತೀರಾ ಗೊಂದಲ ಅಂತದೆಲ್ಲವೂ ಕೂಡ ಸೃಷ್ಟಿಯಾಗಿತ್ತು. ಹೀಗಾಗಿ ರಣದೀಪ್ ಸುರ್ಜೇವಾಲ್ ಬರ್ತಾರೆ, ರಾಜ್ಯ congress ನ ಉಸ್ತುವಾರಿ, ಇದೆಲ್ಲದಕ್ಕೂ ಕೂಡ ತೇಪೆ ಹಚ್ಚುವಂತ ಕೆಲಸವನ್ನ ಮಾಡಬೇಕು ಅಥವಾ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಆ ಕಾರಣಕ್ಕಾಗಿ ನಿನ್ನೆ ರಣದೀಪ್ ಸುರ್ಜೇವಾಲಾ ಸಭೆಯನ್ನ ಕರೆದಿರ್ತಾರೆ. ಸಭೆಗೆಲ್ಲ ನಾಯಕರು ಕೂಡ ಹಾಜರಿರ್ತಾರೆ. ಆದ್ರೆ ಆ ಸಭೆಯಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುವ ಬದಲಾಗಿ ಅಥವಾ ಫುಲ್ ಸ್ಟಾಪ್ ಬೀಳುವ ಬದಲಾಗಿ ಒಳಗಡೆ ಇದ್ದಂತ ಮುನಿಸು, ಒಳಗಡೆ ಇದ್ದಂತ ಒಂದು ಸಣ್ಣ ಪುಟ್ಟ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇತ್ತಲ್ಲ, ಅದು ಸ್ಫೋಟಗೊಳ್ಳೋದಕ್ಕೆ ಕಾರಣ ಆಯ್ತು. ಅದು ಕೂಡ Lakshmi hebbalkar ಹೆಸರಲ್ಲಿ. ನಡುವೆ ವಿಪಕ್ಷ ನಾಯಕ ಆರ್ ಅಶೋಕ್ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಹಿಂದೆ ಕುಮಾರಸ್ವಾಮಿಯವರ ಸರ್ಕಾರ ಪತನವಾಗೋದಕ್ಕೂ ಕೂಡ ಬೆಳಗಾವಿಯೇ ಕಾರಣ ಆಗಿತ್ತು ಅಂತ. ಯಾಕಂದ್ರೆ ಆಗ Lakshmi hebbalkar ರಮೇಶ್ ಜಾರಕಿಹೊಳಿ ನಡುವೆ ಈ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟಾಗ ಒಂದು ಜಟಾಪಟಿ ನಡೆದು ಕೊನೆಗೆ ರಮೇಶ್ ಜಾರಕಿಹೊಳಿ ಸಿಟ್ಟಿಗೆದ್ದು ಹದಿನೇಳು ಶಾಸಕರನ್ನ ಕರ್ಕೊಂಡು ಹೋಗಿ ಈ ಸರ್ಕಾರವನ್ನ ಬೀಳಿಸುವಲ್ಲಿ ಯಶಸ್ವಿ ಆಗಿಬಿಟ್ಟಿದ್ರು. ಆಗಲೂ ಕೂಡ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಲಕ್ಷ್ಮಿ ಹೆಬ್ಬಾಳ್ಕರೇ ಕಾರಣ ಆಗಿದ್ರು. ಈಗಲೂ ಕೂಡ ಅವರೇ ಕಾರಣ ಆಗ್ತಾರೆ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಇದೀಗ ಆರ್ ಅಶೋಕ್ ಕೂಡ ಮಾತಾಡಿದ್ದಾರೆ. ಯತ್ನಾಳ್ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಬಿಜೆಪಿ ನಾಯಕರು ತಮ್ಮದೇ ಆದಂತ ರೀತಿಯಲ್ಲಿ ಭವಿಷ್ಯವನ್ನ ನುಡಿತಾ ಇದ್ದಾರೆ. ಒಟ್ಟಾರೆ congress ನಲ್ಲಿ ಬಣ ಬಡಿದಾಟ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದರ ನಡುವೆ Siddaramaiah ಇದೀಗ ತ್ಯಾಗದ ಮಾತನ್ನು ಕೂಡ ಆಡಿದ್ದಾರೆ. ಈ ಪಕ್ಷದ ಒಂದು ಸಭೆ ನಡೆಯುವಂತ ಸಂದರ್ಭದಲ್ಲಿ ಸಿಎಂ Siddaramaiah ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ರು, rahul Gandhi ತ್ಯಾಗ ಮಾಡಿದ್ರು, ನಾವು ಕೂಡ ತ್ಯಾಗಕ್ಕೆ ಸಿದ್ಧರಾಗಿರ್ಬೇಕು ಅಂತ. Siddaramaiah ಯಾವ ಅರ್ಥದಲ್ಲಿ ಈ ಮಾತನ್ನು ಹೇಳಿದ್ರು ಗೊತ್ತಿಲ್ಲ. ಅಂದ್ರೆ ಹೈಕಮಾಂಡ್ ಏನಾದ್ರೂ ಸೂಚನೆ ಕೊಟ್ಟಿದ್ಯಾ, ನೀವು ಕೂಡ ರೆಡಿ ಆಗಿರಿ ತ್ಯಾಗಕ್ಕೆ ಎನ್ನುವ ರೀತಿಯಲ್ಲಿ ಏನೋ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಸದ್ಯಕ್ಕೆ ರಣದೀಪ್ ಸುರ್ಜೇವಾಲಾ ಏನ್ ಮಾಡಿದ್ದಾರೆ ಅಂದ್ರೆ Siddaramaiah ನವರಿಗೊಂದು ಶಕ್ತಿ ತುಂಬ ಹೋಗಿದ್ದಾರೆ ಅಥವಾ ಧೈರ್ಯ ತುಂಬ ಹೋಗಿದ್ದಾರೆ. ನೀವು ನೀವು ಸರ್ಕಾರವನ್ನು ಮುನ್ನಡೆಸುವ ಕುರಿತಾಗಿ ನೀವು ಯೋಚನೆ ಮಾಡಿ, ಈ ಬಣ ಬಡಿದಾಟ ಅಥವಾ ಸೀಟ್ ಶೇರಿಂಗ್, ಪವರ್ ಶೇರಿಂಗ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿ. ಆದ್ರೆ DK shivakumar ಸುಮ್ಮನೆ ಕೂತ್ಕೊಳ್ಳುವಂತವ್ರು ಅಲ್ವೇ ಅಲ್ಲ. ಸದ್ಯಕ್ಕೆ ಸ್ವಲ್ಪ ದಿನಗಳ ಕಾಲ ಬಾಯಿಗೆ ಬೀಗ ಹಾಕೊಳ್ಬಹುದು. ಯಾವಾಗ ಒಪ್ಪಂದದ ಆ ಟೈಮ್ ಬಂದ್ರೆ, ಅಂದ್ರೆ ಒಪ್ಪಂದ ಏನಾದ್ರೂ ಆಗಿದ್ರೆ, ಒಪ್ಪಂದದ ಟೈಮ್ ಬಂದ್ರೆ DK shivakumar ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ತಮ್ಮದೇ ಆದಂತ ರೀತಿಯಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡ್ತಾರೆ. ಡಿ ಕೆ ಶಿವಕುಮಾರ್ಗೂ ಕೂಡ ತನ್ನ ಶಕ್ತಿ ಏನು ಅಂತ ಗೊತ್ತು, Siddaramaiah ನವರಿಗೂ ಕೂಡ ತನ್ನ ಶಕ್ತಿ ಏನು ಅಂತ ಗೊತ್ತು. ಆ ಶಕ್ತಿಯ ವಿಚಾರದಲ್ಲಿ ಕಿತ್ತಾಡ್ಕೊಳ್ತಾರೆ. ಆದ್ರೆ ಇದರಿಂದ ರಾಜ್ಯದ ಜನರಿಗೆ ಏನಾದ್ರೂ ಪ್ರಯೋಜನ ಇದೆಯಾ? ಯಾವುದೇ ಪ್ರಯೋಜನ ಇಲ್ಲ. ಯಾರೇ ಮುಖ್ಯಮಂತ್ರಿ ಆಗ್ಲಿ, ಏನೇ ಆಗ್ಲಿ, ನಮ್ಮ ಆ ಕಷ್ಟ ಅಥವಾ ನಮ್ಮ ಶ್ರಮ ಹೇಗೆ ಕಂಟಿನ್ಯೂ ಆಗುತ್ತೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.